Drone Prathap ಅವರ ಬಗ್ಗೆ ಸಾಕಷ್ಟು ಜನರು ಒಂದೊಂದು ಮಾತನ್ನ ಹೇಳ್ತಾರೆ. ಆದ್ರೆ ಟಿವಿಲಿ ಈಗ ಮತ್ತೊಮ್ಮೆ ಪ್ರತಾಪ್ ಕಾಣಿಸ್ಕೊತಾ ಇದ್ದಾರೆ. ಎಸ್ ಹೌದು, ಟಿವಿಲಿ ಪ್ರತಾಪ್ ಬಂದ್ರೆ ಟಿ ಆರ್ ಪಿ ಜಾಸ್ತಿ ಆಗುತ್ತೆ. ಪ್ರತಾಪ್ ಅವರು ಟಿವಿಗೆ ಎಂಟ್ರಿ ಕೊಡ್ತಾ ಇದ್ದಾರೆ. ಅದುವೇ ನನ್ನಮ್ಮ ಸೂಪರ್ ಸ್ಟಾರ್ ಕಾರ್ಯಕ್ರಮದಲ್ಲಿ ಅಡ್ಗೆನ ಮಾಡ್ತಾರೆ, ಮೋಜು ಮಸ್ತಿ ಇರುತ್ತೆ. ಈ ಒಂದು ವೀಕೆಂಡ್ ಅಂತೂ ಪ್ರತಾಪ್ನ ನೋಡ್ಬೋದು. ಯಾರೆಲ್ಲ ಪ್ರತಾಪ್ನ ಮಿಸ್ ಮಾಡ್ಕೊಳ್ತಿದ್ರು, ಎಲ್ಲೋದ ಪ್ರತಾಪ್ ಅಂತ ಕೇಳ್ತಿದ್ರು, ಅವೆಲ್ಲರೂ ಕೂಡ ಈ ವೀಕೆಂಡ್ ತನಕ ಕಾಯಲೇಬೇಕಿದೆ. ಯಾಕೆಂದ್ರೆ ಈ ವೀಕೆಂಡ್ ಅಲ್ಲಿ ಪ್ರತಾಪ್ ಬಂದು ಎಂಟರ್ಟೈನ್ಮೆಂಟ್ ಕೊಡ್ತಾರೆ, ಯಾವ್ದೋ ಒಂದು ಅಡ್ಗೆಯನ್ನು ಕೂಡ ಮಾಡ್ತಾರೆ. ಜೊತೆಗೆ ಯಾವ ರೀತಿ ಅಡ್ಗೆ ಮಾಡ್ತಾರೆ ಅಂತ ಕಾದು ನೋಡ್ಬೇಕಿದೆ. ಪ್ರತಾಪ್ ಅವರಂತೂ ಪರ್ಫಾರ್ಮೆನ್ಸ್ ಅನ್ನಂತೂ ತಾರಾ ಮೇಡಮ್ ಆಗಿರ್ಬೋದು, ಸೃಜನ್ ಲೋಕೇಶ್, ಅನುಪ್ರಭಾಕರ್ ಪ್ರತಿಯೊಬ್ಬರು ಕೂಡ ಎಂಜಾಯ್ ಮಾಡ್ತಿದ್ದಾರೆ. ಯಾಕೆಂದ್ರೆ ಪ್ರತಾಪ್ ಅವ್ರು ಬಂದಿದ್ದಾರೆ ಅಂದ್ರೆ ಅಲ್ಲಿ ನೆಕ್ಸ್ಟ್ ಲೆವೆಲ್ ಮನೋರಂಜನೆ ಇದ್ದೇ ಇರುತ್ತೆ. ಎಂಟರ್ಟೈನ್ಮೆಂಟ್ ಕೊಡೋದ್ರಲ್ಲಿ Prathap next level. Bigg Boss ನಲ್ಲೂ ಕೂಡ ನಾವು ನೋಡಿರ್ತೀವಿ ಪ್ರತಾಪ್ ಯಾವ ರೀತಿ ಆಟವಾಡಿದ್ರು, ಯಾವ ರೀತಿ ಮಾತನಾಡಿದ್ರು, ಯಾವ ರೀತಿ ಗೇಮ್ ಅನ್ನು ಕೂಡ ಆಡಿದ್ರು ಅಂತ. ಸೊ ಹೀಗಾಗಿ ನಮ್ಮ ಸೂಪರ್ ಸ್ಟಾರ್ ವೇದಿಕೆ ಮೇಲೆ ಬರ್ತಾ ಇದ್ದಂತ ಪ್ರೋಮೋ ಕೂಡ ನೋಡಿ ಅಭಿಮಾನಿಗಳು ಫುಲ್ ಖುಷಿಯಾಗಿದ್ದು ಬಹಳಷ್ಟು ರೀತಿಯಲ್ಲಿ ಕೂಡ ವೈರಲ್ ಆಗಿದೆ. ನಿಮ್ಗೂ ಕೂಡ ಇಷ್ಟನಾ ಪ್ರತಾಪ್? ನೀವು ಕೂಡ ಪ್ರತಾಪ್ಗೆ ಸಪೋರ್ಟ್ ಮಾಡ್ತೀರಾ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೇ ತಿಳಿಸಿ, ಎಲ್ಲ ಕಡೆ ಶೇರ್ ಮಾಡೋದನ್ನ ಮರಿಬೇಡಿ. ಪ್ರತಾಪ್ ಅವ್ರು ಬರ್ತಿದ್ದಾರೆ ಅಂತ ಈಗ ಎಲ್ಲರೂ ಕೂಡ ವೇಟ್ ಮಾಡ್ತಾ ಇದ್ದಾರೆ ಟಿವಿಲಿ ಪ್ರತಾಪ್ ಅವರನ್ನ ನೋಡಕ್ಕೆ. ಎಲ್ಲಾ ಕಡೆ ಪ್ರೋಮೋ ಕೂಡ ವೈರಲ್ ಆಗಿದೆ. ಯಾವ ರೀತಿ ಅಡಿಗೆ ಮಾಡಬಹುದು ಅಂತ ಕೂಡ ತುಂಬಾ ಜನ ಕುತೂಹಲದಿಂದ ವೇಟ್ ಮಾಡ್ತಾ ಇದ್ದಾರೆ. ಪ್ರತಾಪ್ ಒಳ್ಳೆ ಹುಡುಗ ಅಂತ ಕೂಡ ತಿಳಿಸಿದ್ದಾರೆ ತಾರಾ ಮೇಡಮ್ ಅವರು. ಪ್ರತಾಪ್ ಅವರ ಒಂದು ನಿಜ ಮುಖ ಎಲ್ಲರಿಗೂ ಕೂಡ ಗೊತ್ತಾಗಿದೆ. ಯಾಕೆಂದ್ರೆ ಪ್ರತಾಪ್ ಎಂತ ಒಂದು ತುಂಬಾನೇ ಹೆಲ್ಪಿಂಗ್ ಅನ್ನು ಕೂಡ ಮಾಡ್ತಿದ್ರಲ್ಲ ಪ್ರತಾಪ್, ಎಲ್ಲವನ್ನೂ ಕೂಡ ವಿಡಿಯೋ ಮೂಲಕ ಅದನ್ನ ಶೇರ್ ಮಾಡ್ಕೊಂಡಿದ್ರು ಪ್ರತಾಪ್. ಅದನ್ನ ಪ್ರತಿಯೊಬ್ಬರು ಸಹ ನೋಡಿದ್ದಾರೆ. ತಾರಾ ಮೇಡಮ್.